ಹಾಯ್ ಫ್ರೆಂಡ್ಸ್, ನಾವಿವತ್ತು ಎಕ್ಸಾಮ್ ದೃಷ್ಟಿಯಿಂದ ಒಂದು 5 ಇಂಪಾರ್ಟೆಂಟ್ ಟಾಪಿಕ್ಸ್ ಬಗ್ಗೆ ಮಾತಾಡ್ತಾ ಹೋಗೋಣ. ಅದರಲ್ಲಿ ಮೊದಲನೇ ಟಾಪಿಕ್ ಬಂದುಬಿಟ್ಟು ಅಭಯ್ ಠಾಕೂರ್. ನೀವು ಇತ್ತೀಚೆಗೆ ಒಂದು ಮಯನ್ಮಾರ್ಗೆ ಭಾರತದ ಒಂದು ಹೊಸ ರಾಯಭಾರಿಯಾಗಿ ಇವರು ನೇಮಕಗೊಂಡಿರೋದನ್ನು ತಿಳ್ಕೊಂಡಿರ್ತೀರ. ಇವರು ಕಳೆದ ವರ್ಷ ಒಂದು ಭಾರತದ G20 ಅಧ್ಯಕ್ಷರಾಗಿದ್ದಾಗ ಮಾರ್ಗದರ್ಶನ ಒಂದು ನೀಡ್ತಕ್ಕಂತಹ ತಂಡದ ಒಂದು ಪ್ರಮುಖ ಸದಸ್ಯರಾಗಿರ್ತಾರೆ. ಇವರು ಭಾರತೀಯ ವಿದೇಶಾಂಗ ಸೇವೆಯ 1992ರ ಬ್ಯಾಚ್ ಅಧಿಕಾರಿ ಕೂಡ ಆಗಿರ್ತಾರೆ. ಇವರು ಪ್ರಸ್ತುತ ವಿದೇಶಾಂಗ ವ್ಯವಹಾರಗಳ ಸಚಿವಾಲಯದಲ್ಲಿ ಇವರು ಕೆಲಸ ಮಾಡ್ತಾ ಇರ್ತಾರೆ. ಇದು ಹೊಸ ರಾಯಭಾರಿಯಾಗಿರೋದ್ರಿಂದ ಈ ಒಂದು ಅಭಯ್ ಠಾಕೂರ್ ಇದು ಒಂದು ಇಂಪಾರ್ಟೆಂಟ್ ಟಾಪಿಕ್ ಆಗಿರುತ್ತೆ. ನೆಕ್ಸ್ಟು ಅದಾನಿ ಪವರ್ ಲಿಮಿಟೆಡ್. ಈ ಒಂದು ಅದಾನಿ ಪವರ್ ಲಿಮಿಟೆಡ್ ಲ್ಯಾಂಕೋ ಅಮರ್ಕಂಟಕ್ ಪವರ್ ಲಿಮಿಟೆಡನ್ನು 100% ಸ್ವಾಧೀನಪಡಿಸಿಕೊಳ್ಳಲು ಭಾರತೀಯ ಸ್ಪರ್ಧಾತ್ಮಕ ಆಯೋಗದಲ್ಲಿ ಅನುಮೋದಿಸಿರುತ್ತೆ. ಈ ಒಂದು ಅದಾನಿ ಗ್ರೂಪ್ನ ಕಂಪನಿಯಾಗಿರೋದ್ರಿಂದ ಇದು ಲ್ಯಾಂಕೋ ಅಮರ್ಕಂಟಕ್ ಉಷ್ಣ ವಿದ್ಯುತ್ ಉತ್ಪಾದನೆಗೆ ಸಂಬಂಧಿಸಿದಂತಹ ಕಂಪ್ನಿ ಕೂಡ ಇದಾಗಿರುತ್ತೆ. ಇದು ಭಾರತದಲ್ಲಿನ ಪ್ರಮುಖ ರಾಷ್ಟ್ರೀಯ ಸ್ಪರ್ಧೆಯ ಒಂದು ನಿಯಂತ್ರಕ ಕೂಡ ಈ ಒಂದು ಅದಾನಿ ಪವರ್ ಲಿಮಿಟೆಡ್ ಆಗಿರುತ್ತೆ. ನೆಕ್ಸ್ಟು ಸಕ್ಷಮ್. ಈ ಒಂದು ಚುನಾವಣಾ ಒಂದು ಪ್ರಕ್ರಿಯೆಯಲ್ಲಿ ಈ ಒಂದು ಚುನಾವಣಾ ಆಯೋಗ ಇದನ್ನು ಒಂದು ಅಪ್ಲಿಕೇಶನನ್ನು ಹೊಸದಾಗಿ ಮಾಡಿದೆ. ಒಂದು ಪ್ರವೇಶ ಮತ್ತು ಒಳಗೊಳ್ಳುವಿಕೆಯನ್ನು ಖಚಿತಪಡಿಸಿಕೊಳ್ಳಲು 85 ವರ್ಷ ಮೇಲ್ಪಟ್ಟಂತಹ ಮತದಾರರು ಮತ್ತು 40% ಅಂಗವೈಕಲ್ಯ ಹೊಂದಿರುವ ಅಂಗವಿಕಲರು ಮನೆಯಿಂದಲೇ ಕೂಡ ಮತ ಚಲಾಯಿಸಲಿಕ್ಕೆ ಈ ಒಂದು ಆ್ಯಪ್ನ ಈ ಒಂದು ಚುನಾವಣಾ ಆಯೋಗ ಘೋಷಿಸಿದೆ. ಮುಂಬರ್ತಕ್ಕಂಥ ಎಲೆಕ್ಷನಲ್ಲಿ ಇದನ್ನು ಕೂಡ ಅವರು ಅಳವಡಿಸ್ಕೊಳ್ಬೋದು ಅಂತ ಕೂಡ ಚುನಾವಣಾ ಆಯೋಗ ತಿಳಿಸಿದೆ. ನೆಕ್ಸ್ಟ್ ವಿನಯ್. ಈ ಒಂದು ಈಜಿಪ್ಟ್ನಲ್ಲಿ ನಡೆದಿರ್ತಕ್ಕಂತಹ ಒಂದು ಪ್ಯಾರಾ ಪವರ್ ಲಿಫ್ಟಿಂಗ್ ವಿಶ್ವಕಪ್ನಲ್ಲಿ ಭಾರತದ ವಿನಯ್ ಅದ್ಭುತ ಒಂದು ಪ್ರದರ್ಶನವನ್ನು ನೀಡಿರ್ತಾರೆ. 59 kg ಯುವ ವಿಭಾಗದಲ್ಲಿ ಮತ್ತು 120 kg ಎತ್ತುವ ಮೂಲಕ ಇವರು ಚಿನ್ನದ ಪದಕವನ್ನು ಗೆದ್ದಿರ್ತಾರೆ. ಇವರಿಗೆ 18 ವರ್ಷ ವಯಸ್ಸಾಗಿದ್ದು ಉತ್ತರ ಪ್ರದೇಶದ ಗೋರಖ್ಪುರ ನಿವಾಸಿಯಾಗಿರ್ತಾರೆ. ನೆಕ್ಸ್ಟು ಬೆಳ್ಳಿ ಪದಕ ಗೆದ್ದಂತಹದ್ದು ಒಂದು ಇಂಪಾರ್ಟೆಂಟ್ ಆಗಿರುತ್ತೆ. ಈಜಿಪ್ಟ್ನ ಅಹಮದ್ ಅಬ್ದುಲ್ ಖದಾರ್ ಅಂದವರು ಬೆಳ್ಳಿ ಪದಕವನ್ನು ಗೆದ್ದಿರ್ತಾರೆ. ನೆಕ್ಸ್ಟು ಸದಾನಂದ್ ವಸಂತ ದಿನಾಂಕ, ಇದು ತುಂಬಾ ಇಂಪಾರ್ಟೆಂಟು. ಮಹಾರಾಷ್ಟ್ರ ಕೇಡರ್ ಅಧಿಕಾರಿಯಾಗಿರ್ತಕ್ಕಂತಹ ಸದಾನಂದ್ ವಸಂತ್ ಡೇಟ್ರವರು ರಾಷ್ಟ್ರೀಯ ತನಿಖಾ ಸಂಸ್ಥೆ NIA ಅವರ ಮುಖ್ಯಸ್ಥನನ್ನಾಗಿ ನೇಮಿಸಲಾಗಿದೆ. ಅದರಲ್ಲೇ ಪಿಯೂಷ್ ಆನಂದ್ ಅವರನ್ನು NDRFನ ಮಹಾನಿರ್ದೇಶಕರಾಗಿ ಮತ್ತು ರಾಜೀವ್ ಕುಮಾರ್ ಶರ್ಮಾ ಅವರನ್ನು ಪೊಲೀಸ್ ಸಂಶೋಧನೆ ಮತ್ತು ಅಭಿವೃದ್ಧಿ ಬ್ಯೂರೋ ಆಗಿ ಮಹಾನಿರ್ದೇಶಕರಾಗಿ ಕೂಡ ನೇಮಿಸಿರ್ತಾರೆ. ಈ ಮೂರು ಅಧಿಕಾರಿಗಳ ಹೆಸರನ್ನು ನೆನಪಿಟ್ಕೊಳ್ಬೇಕಾಗುತ್ತೆ. ನೆಕ್ಸ್ಟ್ ಹರಿವಂಶ ನಾರಾಯಣ ಸಿಂಗ್.
ಇವರು ರಾಜ್ಯಸಭಾ ಉಪಾಧ್ಯಕ್ಷ ಹರಿವಂಶ ನಾರಾಯಣ್ ಸಿಂಗ್ರವರು ಸ್ವಿಟ್ಜರ್ಲ್ಯಾಂಡ್ನ ಜಿನೀವಾದಲ್ಲಿ ನಡೆದಿರ್ತಕ್ಕಂತಹ 148ನೇ ಸಭೆಯಲ್ಲಿ ಇವರು ಭಾಗವಹಿಸಿರ್ತಾರೆ. ಭಾರತ ಒಂದು ಸಂಸದೀಯ ನಿಯೋಗವನ್ನು ಇವರು ಮುನ್ನಡೆಸಿರ್ತಾರೆ. ಇದು ಒಂದು ಇಂಟರ್ ಪಾರ್ಲಿಮೆಂಟರಿ ಯೂನಿಯನ್ ರಾಷ್ಟ್ರೀಯ ಸಂಸತ್ತುಗಳ ಅಂತಾರಾಷ್ಟ್ರೀಯ ಸಂಸ್ಥೆ ಆಗಿರುತ್ತೆ. ಮತ್ತು 1889ರಲ್ಲಿ ಇದು ಸ್ಥಾಪನೆ ಆಗಿರುತ್ತೆ.